ನಿನ್ನೆ ದಿನ ಮಾನ್ಯ ಜಮೀರ್ ಅಹಮದ್ ಅವರ ಹೇಳಿಕೆಯನ್ನು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಏನ್ ಕೇಂದ್ರದಲ್ಲಿ ಏನು ಆಡಳಿತಕ್ಕೆ ಬಂದಿದ್ದೇವೆ ಅನ್ನೋ ಭ್ರಮೆನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಇದ್ದಂತೆ ಕಾಣ್ತದೆ. ರಾಜ್ಯದಲ್ಲಿ ಕೆಲವು ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾಂಗ್ರೆಸ್ ಮಂತ್ರಿಗಳು ಇವರ ನಡವಳಿಕೆ ನೋಡಿದ್ರೆ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷನೇ ಅಧಿಕಾರಕ್ಕೆ ಬಂದಿದೆ ಅನ್ನೋ ಭ್ರಮೆನಲ್ಲಿ ಇದ್ದಂತೆ ಕಾಣ್ತದೆ. ಒಂದು ಕಡೆ ವಕ್ಫ್ ಬೆಂಗಳೂರು ಮಹಾನಗರದಲ್ಲಿ ವೆಟರ್ನರಿ ಆಸ್ಪತ್ರೆಗೆ ದಾನ ಮಾಡಿರ್ತಕ್ಕಂಥ ಜಮೀನನ್ನ ಏಕಾಏಕಿ ವಕ್ತಿಗೆ ಅದನ್ನ ಸರ್ಕಾರ ಟೇಕ್ ಓವರ್ ಮಾಡ್ತದೆ. ಮತ್ ನಿನ್ನೆ ದಿನ ಜಮೀರ್ ಅಹಮದ್ ಅವರ ಹೇಳಿಕೆ ಒಬ್ಬ ಜವಾಬ್ದಾರಿತ ಸಚಿವ ಮಾತನಾಡೋದಕ್ಕೆ ಸಾಧ್ಯ ಇದೆಯಾ? ಒಂದು ಕಡೆ ಉಡಾಫೆಯಿಂದ ಮಾತನಾಡ್ತಕ್ಕಂಥ ಜಮೀರ್ ಅಹಮದ್ ಅವರು ಯಾವ ಅರ್ಥದಲ್ಲಿ ನಿನ್ನೆ ಮಾತನಾಡಿದ್ದಾರೆ? ಇವತ್ತು ಬೀದರ್ ಸಂಸದರು ಗೆದ್ದಿರ್ತಕ್ಕಂಥದ್ದೇ ಮುಸಲ್ಮಾನರ ಓಟಿಂದ ಅಂತ ಹೇಳಿರ್ತಕ್ಕಂಥ ಹೇಳಿಕೆ ಸರ್ಕಾರದಲ್ಲಿ ಸಚಿವರಾಗಿ ಕೆಲಸ ಮಾಡೋದಕ್ಕೂ ಕೂಡ ನಾಲಾಯಕ್ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಬ್ಬ ನಾಲಾಯಕ್ ಸಚಿವರಿದ್ದಾರೆ ಜಮೀರ್ ಅಹಮದ್ ಅವರು. ಸಂವಿಧಾನ ಸಂವಿಧಾನದ ಬಗ್ಗೆ ಮಾತನಾಡ್ತಾ ಇರೋದು ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ ಪಕ್ಷದ ನಾಯಕರು. ನಾನು ಮುಖ್ಯಮಂತ್ರಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಹಾಗಾದ್ರೆ ಜಮೀರ್ ಅಹಮದ್ ಅವರ ಹೇಳಿಕೆನ ತಾವು ಒಪ್ಕೊಳ್ತೀರ? ಹಾಗಾದ್ರೆ ಈ ರೀತಿ ಸಂವಿಧಾನದ ವಿರುದ್ಧವಾಗಿ ಹೇಳ್ತಕ್ಕಂಥ ಹೇಳಿಕೆಗಳನ್ನ ಕೊಡ್ಕೊಂಡು ಅಲ್ಪಸಂಖ್ಯಾತ ತುಷ್ಟೀಕರಣದ ರಾಜಕಾರಣ ಎಲ್ಲ ಒಂದ್ ಕಡೆ ಅಧಿಕಾರದ ಅಮಲಿನಲ್ಲಿ ತೇಲ್ತಾ ಇರ್ತಕ್ಕಂಥ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಈ ರೀತಿ ಹೇಳಿಕೆಗಳು ಪದೇ ಪದೇ ಇದೇನೋ ಅಪ್ಪಿತಪ್ಪಿ ಬಂದಿರತಕ್ಕಂಥದ್ದಲ್ಲ. ಜಮೀರ್ ಅಹಮದ್ ಅವರ ಬಾಯಲ್ಲಿ ಬಂದಿರತಕ್ಕಂಥ ನೆನ್ನೆ ಅಂಶಗಳಿರ್ಬೋದು, ಜಮೀರ್ ಅಹಮದ್ ಹಿಂದೆನೂ ಕೂಡ ಈ ರೀತಿ ಮಾತನಾಡಿದ್ದಾರೆ. ಇಂಟೆನ್ಷನಲಿ ಗೊತ್ತಿದ್ದು ಕೂಡ ಈ ರೀತಿ ದುರಹಂಕಾರದಿಂದ ಮಾತನಾಡ್ತಕ್ಕಂಥದ್ದು, ಅವಿವೇಕತನದಿಂದ ಮಾತನಾಡ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.